ಸಂಪೂರ್ಣ ಶರಣಾಗತಿ ಕೂಡ Jagdeep Dhankhar ಅವರನ್ನ ಹುದ್ದೆಯಲ್ಲಿ ಉಳಿಸ್ಲಿಲ್ಲ ಅಂತಂದ್ರೆ ಅದಕ್ಕಾಗಿ Modi ಆಡಳಿತದಲ್ಲಿ ತರಬೇಕಾದಂತಹ ಬೆಲೆ ಎಂಥದ್ದು? ಸಾಂವಿಧಾನಿಕ ಮೌಲ್ಯಗಳನ್ನ ಎತ್ತಿ ಹಿಡಿದಿದ್ದಕ್ಕಾಗಿ ಹಾಮಿದ್ ಅನ್ಸಾರಿ ಅವರನ್ನ ಅವಮಾನಿಸಿದಾಗ ಆ ಘನತೆಯನ್ನೇ ಬಿಟ್ಟುಕೊಟ್ಟು ಶರಣಾಗಿದ್ದಂತಹ ಧನ್ಕರ್ ಹೇಗೆ ತಿರಸ್ಕೃತರಾದ್ರು? ಇದು ನಿಷ್ಠಾವಂತರಿಗಲ್ಲ, ಶರಣಾಗತಿಯಿಂದಾನೂ ಉಳಿಗಾಲ ಇಲ್ಲ ಅನ್ನುವಂತಹ Modi ಅವರ ಸ್ಪಷ್ಟ ಸಂದೇಶ ಆಗಿದೆಯಾ? ಅರ್ಧದಲ್ಲಿನೇ ಇಳಿದು ಬೀಳ್ಕೊಡುಗೆ ಇಲ್ಲದೇನೆ ಉಪರಾಷ್ಟ್ರಪತಿ ಹೊರಟು ಹೋಗ್ಬೇಕಾಗತ್ತೆ ಅನ್ನೋದಾದ್ರೆ ಬಿಜೆಪಿಯ ಆಂತರಿಕ ಸಂಸ್ಕೃತಿಯ ಬಗ್ಗೆ ಅದೇನ್ ಹೇಳುತ್ತೆ? ಧನ್ಕರ್ ಅವ್ರಿಗಾದಂತಹ ಅವಮಾನ ನಿಷ್ಠೆಯ ಆರ್ ಎಸ್ ಎಸ್ ಮಾದರಿ ಹಿಂದಿನ ಕೊಳಕು ಸತ್ಯವನ್ನ ಬಯಲು ಮಾಡಿದೆಯಾ? ಧನ್ಕರ್ ಅವರ ಪತನ ಬಿಜೆಪಿಯ ಎರಡನೇ ಹಂತದ ನಾಯಕರಿಗೆ ಒಂದು ಎಚ್ಚರಿಕೆನಾ? ಬಿಜೆಪಿ ಹಾಗೆ ಮೋದಿಜಿ ಅತ್ಯುನ್ನತ ಸಾಂವಿಧಾನಿಕ ಹುದ್ದೆಗಳನ್ನ ಹೇಗ್ ನಡ್ಸ್ಕೊಳ್ತಾ ಇದ್ದಾರೆ, ಅವುಗಳನ್ನ ಹೇಗ್ ತಮ್ಮ ರಾಜಕೀಯ ಉದ್ದೇಶಗಳಿಗಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. Modi ಅವರ ಸರ್ಕಾರಕ್ಕಾಗಿ ಬಹಳಷ್ಟು ಕೆಲಸ ಮಾಡಿದವರೊಬ್ರು ಅಂಥ ನಿಷ್ಠೆ ಹೊರತಾಗಿನೂ ಅರ್ಧದಲ್ಲೇನೆ ಹೊರಟು ಹೋಗ್ಬೇಕಾಯ್ತು. ರಾಜ್ಯಪಾಲರಾಗಿದ್ದಾಗ್ಲೂ ಅದಾದ ನಂತರ ಉಪರಾಷ್ಟ್ರಪತಿ ಆಗಿದ್ದಾಗ್ಲೂ ಮೋದಿಜಿ ಅವರಿಗಾಗಿ ಹುದ್ದೆಯ ಘನತೆಯನ್ನ ಕಳೆದಂತಹ ವ್ಯಕ್ತಿ ಕಡೆಗೆ ಮೋದಿಜಿ ಅವರಿಂದಾನೇ ಮೌನ ತಿರಸ್ಕಾರಕ್ಕೆ ತುತ್ತಾಗಬೇಕಾಯ್ತು. ಬಿಜೆಪಿ ಹಾಗೆ ಆರ್ ಎಸ್ ಎಸ್ ಮುಂದೆ ಸಂಪೂರ್ಣವಾಗಿ ಶರಣಾಗತನಾಗಿದ್ದಂತಹ ವ್ಯಕ್ತಿ ಕಡೆಗೆ ಅದೇ ಬಿಜೆಪಿಯಿಂದ ಅವಮಾನಕ್ಕೊಳಗಾಗಿ ಹೊರಡಬೇಕಾಯಿತು. ಉಪರಾಷ್ಟ್ರಪತಿಯನ್ನ ಬೀಳ್ಕೊಡೋದಿಕ್ಕೆ ಅವಧಿ ಪೂರ್ಣಗೊಳಿಸಿರ್ಬೇಕು ಅಂತ ನಿಯಮ ಇರೋದ್ರಿಂದಾಗಿ ಬೀಳ್ಕೊಡುಗೆ ಕೂಡ ಇಲ್ಲದೇನೆ ಹೋಗ್ಬೇಕಾದಂತಹ ಸ್ಥಿತಿ ಬಂತು ಅವರಿಗೆ. ಮೋದಿಗಾಗಿ ಹಾಗೆ ಬಿಜೆಪಿಗಾಗಿ ತನ್ನ ವೃತ್ತಿಪರತೆ ಘನತೆಯನ್ನೇ ಬಲಿ ಕೊಟ್ಟಂತಹ ವ್ಯಕ್ತಿ ಸಾಂವಿಧಾನಿಕ ಘನತೆಯನ್ನು ಕೂಡ ಹಾಳು ಮಾಡಿಬಿಟ್ಟು ಹೋದ್ರು. ಆದ್ರೆ ಉದ್ದಕ್ಕೂ ಸಾಂವಿಧಾನಿಕ ಘನತೆಯನ್ನ ಎತ್ತಿ ಹಿಡಿದಿದ್ದಂಥ ಕಾರಣಕ್ಕಾಗಿ ಮತ್ತೆ ತಮ್ಮ ಮುಸ್ಲಿಂ ಗುರುತಿನ ಕಾರಣಕ್ಕಾಗಿ ಈ ಹಿಂದೆ ಹಾಮಿದ್ ಅನ್ಸಾರಿ ಅವರನ್ನ ವೇದಿಕೆಯಲ್ಲೇ ಅವಮಾನಿಸೋದಿಕ್ಕೂ ಕೂಡ Modi ಹಿಂದೆ ಮುಂದೆ ನೋಡ್ಲಿಲ್ಲ. ಈಗ ಸಾಂವಿಧಾನಿಕ ಘನತೆಯನ್ನ ಹಾಳು ಮಾಡಿ ಸಂಪೂರ್ಣವಾಗಿ ತಮಗ್ ಶರಣಾಗಿದ್ದಂಥ ಧನ್ಕರ್ ಅವರನ್ನ Modi ಒಂದು ಮಾತು ಕೂಡ ಆಡದೆ ಅವಮಾನಿಸಿದ್ದಾರೆ. ಅಂದ್ರೆ ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ ವ್ಯಕ್ತಿಯನ್ನು ಅದು ಧನ್ಕರ್ ಆಗಿರ್ಲಿ ಅಥವಾ ಅನ್ಸಾರಿನೇ ಆಗಿರ್ಲಿ ಅವಮಾನ ಮಾಡಲಾಗತ್ತೆ. ಕಳೆದ ವರ್ಷ ಇದೇ ಉಪರಾಷ್ಟ್ರಪತಿಯವರು ಉತ್ತರ ಪ್ರದೇಶದಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ಪ್ರಧಾನಿ Modi ಮತ್ತೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರನ್ನ ಹಾಡಿ ಹೊಗಳಿದ್ರು. ಹತ್ತು ವರ್ಷದ ಹಿಂದೆ ಭಾರತ ಹೀಗಿದ್ದಿರ್ಲಿಲ್ಲ ಅಂತ Modi ಆಡಳಿತವನ್ನ ಬಣ್ಣಿಸಿದ್ರು. ಕನಿಷ್ಠ ಒಂದು ಗೌರವಯುತವಾದಂತಹ ವಿದಾಯವನ್ನು ನೀಡದೆ ಉಪರಾಷ್ಟ್ರಪತಿಯೊಬ್ಬರನ್ನ ಅಧಿಕಾರಾವಧಿಗೂ ಮುನ್ನಾನೆ ಈ ರೀತಿ ಮನೆ ಕಳಿಸುವಂತಹ ಒಂದು ವಿದ್ಯಮಾನ ಈ ಹತ್ತು ವರ್ಷಗಳ ಹಿಂದೆ ನಿಜಕ್ಕೂ ಇದ್ದಿರಲಿಲ್ಲ. ರಾಜ್ಯಸಭೆ ಸ್ಪೀಕರ್ ಆಗಿ Jagdeep Dhankhar ಅವರು ಪಕ್ಷಪಾತ ಮಾಡ್ತಾ ಇದ್ದಾರೆ ಅಂತ ಇದೇ ಪ್ರತಿಪಕ್ಷಗಳು ಕಳೆದ ಡಿಸೆಂಬರ್ನಲ್ಲಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದ್ವು. ಸಭಾಪತಿ ಸ್ಥಾನವನ್ನ ರಾಜಕೀಯ ದುರುದ್ದೇಶಗಳಿಗೆ ಬಳಸ್ಕೊಂಡಂತಹ ಧನ್ಕರ್ ವಿಪಕ್ಷಗಳ ಧ್ವನಿಯನ್ನ ಹತ್ತಿಕ್ಕುವಂತಹ ಪ್ರಯತ್ನವನ್ನ ನಡೆಸಿದ್ರು.
ಆ ಸಂದರ್ಭದಲ್ಲಿ ವಿಪಕ್ಷದ ನಿರ್ಧಾರವನ್ನ ವ್ಯಂಗ್ಯ ಮಾಡಿದಂತಹ ಧನ್ಕರ್, ಪ್ರತಿಪಕ್ಷಗಳು ತರಕಾರಿ ಕತ್ತರಿಸುವಂತಹ ಚಾಕುವಿನಲ್ಲಿ ಬೈಪಾಸ್ ಶಸ್ತ್ರಚಿಕಿತ್ಸೆಗೆ ಪ್ರಯತ್ನ ಪಡ್ತಾ ಇವೆ ಅಂತ ಹೇಳಿದ್ರು. ವಿಪಕ್ಷ ಹಿಡಿದಿರುವಂತಹ ಚಾಕು ತರಕಾರಿ ಕತ್ತರಿಸೋದಿಕ್ಕೂ ಅಯೋಗ್ಯವಾಗಿತ್ತು, ಅದು ತುಕ್ಕು ಹಿಡಿದಿತ್ತು, ಅಲ್ಲಿ ಆತುರ ಮಾತ್ರ ಇತ್ತು, ಪ್ರಜಾಸತ್ತಾತ್ಮಕ ವಿಕಸನಕ್ಕೆ ವಿರುದ್ಧವಾಗಿತ್ತು ಅಂತ ಅವರು ಆ ಒಂದು ನಿರ್ಣಯವನ್ನ ವ್ಯಾಖ್ಯಾನಿಸಿದ್ರು. ಅವತ್ತು ವಿಪಕ್ಷಗಳಿಂದ ವಿಫಲವಾದಂತಹ ಶಸ್ತ್ರಚಿಕಿತ್ಸೆಯನ್ನ ಇದೀಗ ಸರ್ಕಾರನೇ ಪೂರ್ತಿ ಮಾಡಿದಾಗಿದೆ. ಮತ್ತೆ ಈ ಶಸ್ತ್ರಚಿಕಿತ್ಸೆಗೆ ತರಕಾರಿ ಕತ್ತರಿಸುವಂತ ಚಾಕುವನ್ನೇ ಬಳಸಿರೋದು ವಿಪರ್ಯಾಸನೇ ಸರಿ. ಒಂದ್ ರೀತಿಯಲ್ಲಿ ಈ ಅವ್ರ ವ್ಯಂಗ್ಯ ಅವರನ್ನೇ ಇರಿದಿದೆ ಇವತ್ತು. ಮತ್ತೆ ತನ್ನದೇ ನೆಚ್ಚಿನ ನಾಯಕರು ತನಗೆ ಮಾಡಿದಂಥ ಈ ಶಸ್ತ್ರಚಿಕಿತ್ಸೆಯ ಬಗ್ಗೆ ಅವರು ಈವರೆಗೆ ಯಾವುದೇ ವಿವರಣೆಯನ್ನ ನೀಡಿಲ್ಲ. ಈ ಹಿಂದೆ ಮಾಜಿ ಉಪರಾಷ್ಟ್ರಪತಿ ಹಾಮೀದ್ ಅನ್ಸಾರಿ ಅವರ ಬೀಳ್ಕೊಡುಗೆ ಸಂದರ್ಭದಲ್ಲಿ ಇದೇ Modi ಅವರು ಏನೇನೆಲ್ಲ ಹೇಳಿದ್ರು ಅನ್ನೋದನ್ನ ನೆನಪು ಮಾಡ್ಕೊಳ್ಬೇಕು. ಅನ್ಸಾರಿ ಬಿಜೆಪಿ ಪಾಲಿಗೆ ನೆಚ್ಚಿನವರೇನಾಗಿರ್ಲಿಲ್ಲ. ಕಡೆಗೆ ಅವರನ್ನ ಅವ್ರ ಗುರುತಿನ ಕಾರಣಕ್ಕಾಗಿನೇ ಅವಮಾನಿಸುವಂತ ಒಂದು ಪ್ರಯತ್ನ ನಡೀತು. ಅನ್ಸಾರಿ ಸಾಂವಿಧಾನಿಕ ಘನತೆಯನ್ನ ಎತ್ತಿ ಹಿಡಿದಂಥ ವ್ಯಕ್ತಿಯಾಗಿದ್ರು. ಆದ್ರೆ ಧನ್ಕರ್ ರಾಜ್ಯಪಾಲರಾಗಿಯೂ ಉಪರಾಷ್ಟ್ರಪತಿಯಾಗಿಯೂ ಹುದ್ದೆಯ ಘನತೆಯನ್ನ ಹಾಳು ಮಾಡಿದವರು. Modi ಎದುರು ಸಂಪೂರ್ಣವಾಗಿ ತಲೆಬಾಗಿದ್ದವರು. ಅದ್ರ ಹೊರತಾಗಿನೂ ಕೂಡ ಧನ್ಕರ್ ಅವಮಾನಕ್ಕೊಳಗಾಗಿ ಹೊರಡಬೇಕಾದಂತಹ ಗತಿ ಬಂತು ಅವ್ರಿಗೆ. ಅಂದ್ರೆ ಸಂಪೂರ್ಣ ಶರಣಾಗತಿಯ ಹೊರತಾಗಿನೂ ಬಿಜೆಪಿ ಅಥವಾ ಆರ್ ಎಸ್ ಎಸ್ ನೀಡೋದಿಕ್ಕೆ ಸಾಧ್ಯವಾಗದಷ್ಟು ಹೆಚ್ಚಿನದನ್ನ ಬಯಸುತ್ತೆ. ಅನ್ಸಾರಿ ಅವರು ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹದಿನೇಳರವರೆಗೆ ಉಪರಾಷ್ಟ್ರಪತಿ ಆಗಿದ್ರು. ಇನ್ನು ಧನ್ಕರ್ ಅಧಿಕಾರಾವಧಿ ಎರಡು ವರ್ಷ ಬಾಕಿ ಉಳಿದಿತ್ತು. ಅವರು Modi ಅವರ ಮುಂದೆ ಹೆಚ್ಚು ಬಾಗ್ತಾ ಇದ್ರು. ವಯಸ್ಸಾದ ವ್ಯಕ್ತಿಯೊಬ್ರು ಈ ರೀತಿ ಒಬ್ಬರೆದುರು ತಲೆಬಾಗಿ ನಿಂತಿರೋದನ್ನ ನೋಡೋದು ತುಂಬಾ ದುಃಖಕರ ಆಗಿತ್ತು. ಆದ್ರೆ ಅನ್ಸಾರಿ ಅವರು ವಿದೇಶಾಂಗ ಸೇವೆಯಲ್ಲಿರಲಿ ಅಥವಾ ನಂತರದ ದಿನಗಳಲ್ಲಿ ತಮ್ಮ ವೃತ್ತಿಪರ ಜೀವನದುದ್ದಕ್ಕೂ ವೃತ್ತಿಪರತೆ, ಘನತೆ ಮತ್ತೆ ತಮ್ಮ ಹುದ್ದೆಯ ಘನತೆಯನ್ನ ಉಳಿಸ್ಕೊಂಡವರಾಗಿದ್ರು. ಅವರು ವಿವಿಧ ಹುದ್ದೆಗಳನ್ನ ಅಲಂಕರಿಸಿದ್ರು. ಅವರು ರಾಷ್ಟ್ರೀಯ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ರು, ಅಲಿಘಡ್ ಮುಸ್ಲಿಂ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿದ್ರು ಮತ್ತೆ I M F S ಅಧಿಕಾರಿಯಾಗಿ ಅವರು ವಿಶ್ವಸಂಸ್ಥೆಗೆ ಭಾರತದ ಖಾಯಂ ಪ್ರತಿನಿಧಿಯಾಗಿದ್ರು. ಅನೇಕ ದೇಶಗಳಿಗೆ ರಾಯಭಾರಿಯಾಗಿದ್ರು. ಯು ಪಿ ಎ ಸರ್ಕಾರ ಮತ್ತೆ ಎನ್ ಡಿ ಎ ಸರ್ಕಾರಗಳ ಎರಡನ್ನೂ ನೋಡಿದಂಥ ಉಪರಾಷ್ಟ್ರಪತಿಯಾಗಿದ್ರು. ಅಷ್ಟಾಗಿನೂ ಅನ್ಸಾರಿ ಅವರನ್ನ ಕಳಿಸ್ಕೊಡುವಾಗ ವ್ಯಂಗ್ಯ ಮಾಡಿದವರ ಆಳ್ವಿಕೆನೆ ಈಗ ತಮಗ್ ಸಂಪೂರ್ಣವಾಗಿ ಶರಣಾಗಿದ್ದಂಥ ಧನ್ಕರ್ ಅವರನ್ನು ಕೂಡ ಅವಮಾನಿಸಿದೆ. ಬಿಜೆಪಿಯ ಹಾಗೆ Modi ಸರ್ಕಾರದ ಆಸ್ಥಾನ ಕಲಾವಿದರಂತಿರುವಂತಹ ಪತ್ರಕರ್ತರಿಗೂ ಕೂಡ ಧನ್ಕರ್ ವಿಷಯದಲ್ಲಿ ಏನೋ ನಡೀತಾ ಇರುವಂತಹ ಒಂದು ವಾಸನೆ ಸಿಗದೆ ಹೋಯ್ತು. ಈ ಧನ್ಕರ್ ಬಿಜೆಪಿಗಾಗಿ, ಮೋದಿಗಾಗಿ, Modi ಸರ್ಕಾರಕ್ಕಾಗಿ ಪಾಪ ಬಹಳಷ್ಟು ಮಾಡಿದ್ದಾರೆ. ಧನ್ಕರ್ ಹಠಾತ್ ರಾಜೀನಾಮೆಗೆ ಕಾರಣಗಳು ಅಂತ ಹಲವು ಊಹಾಪೋಹಗಳನ್ನ ಹರಿಬಿಡಲಾಗಿದೆ. ಆದ್ರೆ ಅವೆಲ್ಲಾನು ತಲೆ ಬುಡ ಇಲ್ಲದವುಗಳೇ ಆಗಿವೆ ಅಂತ ಈಗಾಗಲೇ ವಿಶ್ಲೇಷಕರು ಹೇಳಿದ್ದು ಕೂಡ ಆಗಿದೆ. ಅವರು ನ್ಯಾಯಮೂರ್ತಿ ವರ್ಮಾ ದೋಷಾರೋಪಣೆ ವಿಷಯವಾಗಿ ಲೋಕಸಭೆಯಲ್ಲಿ ಪರಿಶೀಲನೆ ನಡೆದಿದೆಯಾ ಅಂತ ಕುತೂಹಲವನ್ನ ತೋರಿಸಿದ್ರ ಬಗ್ಗೆ ಹೇಳಲಾಯ್ತು. ಅವರು ವಿರೋಧ ಪಕ್ಷದ ನಾಯಕರನ್ನ ಭೇಟಿ ಆಗ್ತಾ ಇದ್ರು ಅಂತ ಹೇಳಲಾಯ್ತು. ಸರ್ಕಾರ ಉರುಳಿಸುವಂತ ಯತ್ನದ ಬಗ್ಗೆ ಹೇಳಲಾಯ್ತು. ಆದ್ರೆ ಇಂಥವೆಲ್ಲ ಹುಟ್ಕೊಳ್ಳೋದಿಕ್ಕೆ ಏನ್ ಕಾರಣ?
ಸರ್ಕಾರಿ ಮಾಧ್ಯಮದಲ್ಲಿರೋರಿಗೆ ಸರ್ಕಾರದ ಪ್ರಚಾರ ಮಾಡೋದಿಕ್ ಮಾತ್ರನೇ ಅವಕಾಶ ಇದೆ, ಆಡಳಿತ ವ್ಯವಸ್ಥೆಯನ್ನ ಟೀಕಿಸುವಂತ ಪತ್ರಕರ್ತರಿಗೆ ಪ್ರವೇಶನೇ ಇಲ್ಲ. ಇಲ್ಲಿ ಗಮನಿಸಬೇಕಾಗಿರೋದು ಏನು ಅಂತ ಅಂದ್ರೆ, ಬಿಜೆಪಿ ನಾಯಕರಿಗೆ ಏನ್ ನಡೀತಾ ಇದೆ ಅಂತ ಎಲ್ಲಾನು ಗೊತ್ತಿದೆ ಅನ್ನೋದು. ಆದ್ರೆ ಅವರೆಲ್ಲ ಈಗ ತುಟಿಗಳನ್ನ ಹೊಲ್ದ್ಕೊಂಡು ಕೂತಿದ್ದಾರೆ. ಅವತ್ತು ರಾಜ್ಯಸಭೆಯಲ್ಲಿ ಬಿಜೆಪಿ ಅಧ್ಯಕ್ಷ ನಡ್ಡಾ ಅವರು ಧನ್ಕರ್ ಅವರಿಗಿಂತ ಮುಂದಾಗಿ ತಾನೇ ರಾಜ್ಯಸಭೆಯ ಅಧ್ಯಕ್ಷ ಪಾತ್ರವನ್ನ ವಹಿಸ್ಕೊಂಡವ್ರು ಹಾಕೊಂಡ್ರು. ಅದಾದ ಬಳಿಕ ರಾಜ್ಯಸಭೆಯ ವ್ಯವಹಾರ ಸಲಹಾ ಸಮಿತಿಯ ಸಂಜೆಯ ಸಭೆಗೆ ನಡ್ಡಾ ಮತ್ತೆ ಕಿರಣ್ ರಿಜಿಜು ಗೈರಾದ್ರು. ಮತ್ತೆ ಅದ್ರ ಬಗ್ಗೆ ಅವರು ಧನ್ಕರ್ ಅವರಿಗೆ ವೈಯಕ್ತಿಕವಾಗಿ ತಿಳಿಸಿರ್ಲಿಲ್ಲ. ಇದು ಅವ್ರ ನಡುವೆ ಎಲ್ಲಾನು ಸರಿಯಾಗಿಲ್ಲ ಅಂತ ತೋರಿಸಿತ್ತು. ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸದನದಲ್ಲಿ ಮಾತನಾಡೋದಕ್ಕೆ ಹೇಗೆ ಅವಕಾಶವನ್ನ ನೀಡಲಾಯಿತು ಅನ್ನೋದು ಬಿಜೆಪಿ ಒಳಗೇನೆ ಚರ್ಚೆ ಆಗಿತ್ತು. ಇಷ್ಟಾದ ನಂತರ ಅವರು ದೋಷಾರೋಪಣೆಯ ಸಾಧ್ಯತೆ ಅಥವಾ ಹುದ್ದೆಯಿಂದ ತೆಗೆದುಹಾಕುವಂತ ಸಾಧ್ಯತೆಯಿಂದ ಪಾರಾಗೋದಕ್ಕೆ ತಾವೇ ರಾಜೀನಾಮೆಗೆ ಮುಂದಾದ್ರು ಅಂತ ಹೇಳಲಾಗ್ತಾ ಇದೆ. ಈಗ ಇತಿಹಾಸ ಧನ್ಕರ್ ಅವರನ್ನ ಹೇಗೆ ನೆನಪಿಸ್ಕೊಳ್ಳುತ್ತೆ? ಅವರನ್ನ ರಾಜ್ಯಸಭೆಯ ಉತ್ತಮ ಸಭಾಪತಿ ಅಂತ ನೆನಪಿಸ್ಕೊಳ್ಳುತ್ತಾ ಅಥವಾ ಅವರನ್ನ ಉತ್ತಮ ರಾಜ್ಯಪಾಲರಾಗಿ ಅದು ನೆನಪಿಸ್ಕೊಳ್ಳುತ್ತಾ? ಖಂಡಿತ ಇಲ್ಲ. ಅವರು ಸಾಂವಿಧಾನಿಕ ಸಂಪ್ರದಾಯಗಳನ್ನ ನಿರ್ಲಕ್ಷಿಸುವ ಮೂಲಕ ಬಿಜೆಪಿಯನ್ನ ಬೆಂಬಲಿಸೋದಕ್ಕೆ ನಿರಂತರವಾಗಿ ಪ್ರಯತ್ನ ಪಟ್ಟರು. ಅವರು ಉಪರಾಷ್ಟ್ರಪತಿ ಹುದ್ದೆ ಮತ್ತೆ ಅದರ ಘನತೆಗೆ ಸೂಕ್ತವಲ್ಲದ ಹೇಳಿಕೆಗಳನ್ನೇ ನೀಡಿದ್ರು. ಅವರು ನ್ಯಾಯಾಂಗದ ವಿರುದ್ಧ ಹರಿಹಾಯ್ದ್ರು. ಅವರು ನೇರವಾಗಿ ಸಾರ್ವಜನಿಕ ವೇದಿಕೆಗೆ ಹೋಗಿ ಆರ್ ಎಸ್ ಎಸ್ ಅನ್ನು ಹೊಗಳಿದ್ರೆ ತಮ್ಮ ವೃತ್ತಿಪರ ಕರ್ತವ್ಯವನ್ನು ಪೂರೈಸಿದಾಗಲಿಲ್ಲ, ಸಿದ್ಧಾಂತದ ಮಟ್ಟದಲ್ಲಿಯೂ ಕೂಡ ಸಫಲರಾದಂತಾಗ್ಲಿಲ್ಲ. ಅವರು ಉಪರಾಷ್ಟ್ರಪತಿಯವರ ಕರ್ತವ್ಯವನ್ನು ಕೂಡ ಪೂರೈಸಲಿಲ್ಲ. ಆದ್ರೆ ಸಿದ್ಧಾಂತದ ಮಟ್ಟದಲ್ಲಿಯೂ ಕೂಡ ಅವರು ಭಾರತದ ತತ್ವಗಳ ವಿರುದ್ಧ ಮಾತನಾಡೋದಕ್ಕೆ ಪ್ರಯತ್ನಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ರಾಜ್ಯಸಭೆಯಿಂದ ನೂರ ನಲವತ್ತಾರು ವಿರೋಧ ಪಕ್ಷದ ಸಂಸದರನ್ನ ಹೊರಗೆ ಹಾಕಿದಾಗ ಭಾರತದ ಸಂಪೂರ್ಣ ರಾಜಕೀಯ ಮತ್ತೆ ಸಂಸದೀಯ ಇತಿಹಾಸದಲ್ಲೇ ಯಾವುದೇ ಅಧ್ಯಕ್ಷರು ತೆಗೆದುಕೊಂಡಿರದಂತಹ ಒಂದು ಕ್ರಮ ಅದಾಗಿತ್ತು. ಬಿಜೆಪಿಗಾಗಿ ಇಷ್ಟೆಲ್ಲಾ ಮಾಡಿದ ನಂತರ ಕೂಡ ಅವರು ದಿಢೀರಂತ ಹೊರಟು ಹೋಗೋ ಹಾಗಾಯ್ತು. ಅನ್ಸಾರಿ ಅವರನ್ನ ಭಾರತದ ಸಂಸತ್ತಿನಲ್ಲಿ ಅಂತಹ ಉನ್ನತ ಸ್ಥಾನಮಾನ ಹೊಂದಿದಂತಹ ವ್ಯಕ್ತಿಯನ್ನ ಅವರ ಮುಸ್ಲಿಂ ಗುರುತಿನ ಕಾರಣದಿಂದಾಗಿ ಅವಮಾನಿಸೋದಿಕ್ಕೆ Modi ಪ್ರಯತ್ನಿಸಿದ್ರು ಅನ್ನೋದನ್ನ ಗಮನಿಸಬೇಕು. ಅವತ್ತು ಉಪರಾಷ್ಟ್ರಪತಿಯನ್ನ ಬಹಿರಂಗವಾಗಿ ಅವಮಾನಿಸೋದಕ್ಕೆ ಪ್ರಯತ್ನಿಸಲಾಯಿತು. ಹಾಮಿದ್ ಅನ್ಸಾರಿ ಅವರು ತಮ್ಮ ಪುಸ್ತಕದಲ್ಲಿ ಅವರನ್ನ ಹೇಗೆ ಅವಮಾನಿಸೋದಕ್ಕೆ ಪ್ರಯತ್ನ ಪಡಲಾಯಿತು ಮತ್ತೆ ಅವರ ಇಡೀ ವೃತ್ತಿ ಜೀವನವನ್ನ ಅವ್ರ ಗುರುತಿನ ಸುತ್ತಾನೆ ಮಾತ್ರ ಸೀಮಿತಗೊಳಿಸೋದಕ್ಕೆ ಪ್ರಯತ್ನಿಸಲಾಯಿತು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದ್ರೆ ಯಾರೇ ಆಗಿದ್ರು Modi ಸರ್ಕಾರವನ್ನ ಪೂರ್ತಿ ಬೆಂಬಲಿಸದೇ ಇದ್ರೆ ಅವಮಾನಿಸಲಾಗುತ್ತೆ. ಆದ್ರೆ ಈಗಿನ ವಿಪರ್ಯಾಸ ಏನು ಅಂತಂದ್ರೆ, ಪೂರ್ತಿಯಾಗಿ ಶರಣಾಗತರಾಗಿದ್ದಂತಹ ಧನ್ಕರ್ ಅವರು ಕೂಡ ಅವಮಾನಿತರಾಗಿಯೇ ಅರ್ಧದಲ್ಲಿನೇ ಹೊರಟು ಹೋಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ನಲವತ್ತಾರು ವಿರೋಧ ಪಕ್ಷದ ಸಂಸದರನ್ನ ಅಮಾನತು ಮಾಡಿದಾಗ ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಅವರು ಸಂಸತ್ತಿನ ಹೊರಗೆ ನಡೆದಂತಹ ಸಂಸದರ ಪ್ರತಿಭಟನೆಯಲ್ಲಿ ಧನ್ಕರ್ ಅವರ ಹಾವಭಾವ ಪ್ರದರ್ಶಿಸಿದ್ದು ವಿವಾದ ಆಯಿತು. ಆಗ ನೀವು ಈ ದೇಶದ ರೈತರನ್ನ ಹಾಗೆ ಜಾಟ್ ಸಮುದಾಯವನ್ನ ಅವಮಾನಿಸಿದ್ದೀರಿ ಅಂತ ಧನ್ಕರ್ ಅವರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. Modi ಅಮಿತ್ ಶಾ ಅವರ ಆಣತಿಯನ್ನ ಯಾವತ್ತೂ ಮೀರದ ಧನ್ಕರನ್ನ ಈಗ ಇದ್ದಕ್ಕಿದ್ದ ಹಾಗೆ ತಮ್ಮ ಸ್ಥಾನದಿಂದ ಇಳಿದು ಹೋಗುವಂತೆ ಮಾಡಲಾಗಿದೆ. ಹಿಂದಿನ ದಿನ ರಾಜ್ಯಸಭೆಯ ಸಭಾಪತಿಯಾಗಿದ್ದವರಿಗೆ ಮರುದಿನ ರಾಜ್ಯಸಭೆಗೆ ಪ್ರವೇಶನೇ ಇಲ್ಲದ ಹಾಗೆ ಅವರನ್ನ ಮನೆ ಕಳಿಸಲಾಗಿದೆ. ಅವ್ರ ವಿದಾಯದ ಬಗ್ಗೆ ಮೋದಿಜಿಯವರು ಬಹಳ ತಡವಾಗಿ ಮಾಡಿರುವಂತಹ ಟ್ವೀಟ್ ಅಂತೂ ಅವರಿಗೆ ಇನ್ನಷ್ಟು ಅವಮಾನ ಮಾಡಿದ ಹಾಗಿತ್ತು. ಆದ್ರೆ ಇದು Modi ಸರ್ಕಾರ ದೇಶದ ರೈತರು ಹಾಗೆ ಜಾಟ್ ಸಮುದಾಯಕ್ಕೆ ಮಾಡಿರುವಂತಹ ಅವಮಾನ ಅಂತ ಹೇಳುವಂತಹ ಧೈರ್ಯ ಈಗ ಧನ್ಕರ್ ಅವರಿಗಿಲ್ವಾ? ಈ ಬಗ್ಗೆ ನೀವೇನ್ ಹೇಳ್ತೀರಿ? ಧನ್ಕರ್ ಅವರ ಪತನ ಬಿಜೆಪಿ ಎರಡನೇ ಹಂತದ ನಾಯಕರಿಗೆ ಕೊಟ್ಟಿರುವಂತಹ ಒಂದು ಎಚ್ಚರಿಕೆನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿದೆ ಅಂತ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.